ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಸಮಾಜ ಸೇವಕ ಹೊಸಹಳ್ಳಿ ಜಿ.ಮುನಿರಾಜ್ ಹುಟ್ಟುಹಬ್ಬದ ಪ್ರಯುಕ್ತ ವೃದ್ಧಾಶ್ರಮದಲ್ಲಿ ಅನ್ನಸಂತರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಸಿದವರ ಹೊಟ್ಟೆ ತುಂಬಿಸಿದಾಗ ಅವರ ಮುಖದಲ್ಲಿ ಮೂಡುವ ನಗುವೇ ನಮಗೆ ಆಶೀರ್ವಾದಿದ್ದಂತೆ ಎಂಬುದಾಗಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಮಾಜ ಸೇವಕರಾದ ಜಿ.ಮುನಿರಾಜ್ ತಿಳಿಸಿದರು. ಅವರು ಸೂರ್ಯಸಿಟಿಯ ಹಿನ್ನಕ್ಕೆಯಲ್ಲಿರುವ ನಮ್ಮಗೂಡು ವೃದ್ಧಾಶ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆನ್ನಾಗರ ಶಾಖೆ ಹಾಗೂ ಹೊಸಹಳ್ಳಿ ಮುನಿರಾಜ್ ಅಭಿಮಾನಿಗಳ ಬಳಗದಿಂದ ಏರ್ಪಡಿಸಿದ್ದ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಹೆನ್ನಾಗರ ನಾಗರಾಜು ಮಾತನಾಡುತ್ತಾ, ನಮ್ಮ ಜಿ.ಮುನಿರಾಜ್ ಅಣ್ಣಾವರು ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದರ ಜೊತೆಯಲ್ಲಿ ಸಾಮಾಜಿಕ ಸೇವೆ ಮತ್ತು ಗ್ರಾಮದ ಅಭಿವೃದ್ಧಿ ಕಾರ್ಯಗಳಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಿದ್ದಾರೆ. ಇಂತಹ ಸರಳ ಹಾಗೂ ಸಾಮಾಜಿಕ ಸೇವಾ ಮನೋಭಾವ ಇರುವ ವ್ಯಕ್ತಿಯು ತಮ್ಮ ಹುಟ್ಟುಹಬ್ಬವನ್ನು ಸಾಮಾಜಿಕ ಸೇವೆಯ ಮೂಲಕ ಆಚರಿಸಬೇಕು ಎಂಬ ಉದ್ದೇಶದಿಂದ ನಮ್ಮ ಗ್ರಾಮದ ಕರವೇ ಸಂಘಟನೆ ಮತ್ತು ಹೊಸಹಳ್ಳಿ ಅಭಿಮಾನಿಗಳು ಜೊತೆಗೂಡಿ ವೃದ್ಧಾಶ್ರಮದಲ್ಲಿ ಅನ್ನಸಂತರ್ಪಣೆ ಮಾಡುತ್ತಿದ್ದೀವಿ. ಇದು ನಮಗೆ ಸಂತೃಪ್ತಿ ಹಾಗೂ ಸಂತೋಷವನ್ನು ನೀಡುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಕರವೇ ವತಿಯಿಂದ ಹೆನ್ನಾಗರ ನಾಗರಾಜು, ಎಂ. ಅಶೋಕ್ ಕುಮಾರ್, ಮಣಿ, ಶೇಖರ್, ಎಸ್ಎಂ. ಎಸ್. ರಾಮಸ್ವಾಮಿ, ಶ್ರೀನಿವಾಸ್, ಜಿತೇಂದ್ರ, ಅಭಿ, ಮೋಹನ್, ಮಂಜುನಾಥ್, ಮುನಿರಾಜ್, ಗಿರೀಶ್, ನವೀನ್, ನಾಗರಾಜು ದುಬೈ, ರಾಜೇಶ್, ಸುಖೇಶ್, ಅರುಣ್, ಪ್ರತಾಪ್, ಪ್ರಕಾಶ್, ನಾರಾಯಣಸ್ವಾಮಿ ಹೊಸಹಳ್ಳಿ, ಅನಿಲ್ ಕುಮಾರ್, ರಾಜೇಶ್, ರಾಹುಲ್, ಪ್ರವೀಣ್, ಸುರೇಂದ್ರ, ಅಭಿ, ಹೊಸಹಳ್ಳಿ ನಾರಾಯಣಸ್ವಾಮಿ, ಗೌತಮ್, ಹೊನ್ನಾವರ ನಾಗರಾಜು, ಅಶೋಕ್, ಶೇಖರ್, ರಾಮಸ್ವಾಮಿ, ಹಿನ್ನಕ್ಕಿ ರವಿ, ಮಣಿ, ನಾಗರಾಜು, ಗಿರೀಶ್ ಹಾಜರಿದ್ದರು.
ಪಂಚಾಯಿತಿಯ SDA ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಹೊಸಳ್ಳಿಯ ಜಿ ಮುನ್ರಾಜಣ್ಣನವರ 51ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಮ್ಮ ಗೂಡು ಒಂದು ಆಶ್ರಮದಲ್ಲಿ ಒಂದು 25-30 ಜನ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನ ವ್ಯವಸ್ಥೆ ಮಾಡಿದ್ವಿ. ತುಂಬಾ ಅಚ್ಚುಕಟ್ಟಾಗಿ ನಡೆದಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಅಶೋಕು, ರಾಮಸ್ವಾಮಿ, ನಾಗರಾಜು, ನಮ್ಮ ಶ್ರೀನಿವಾಸು ಮತ್ತು ನಮ್ಮೆಲ್ಲ ಮಾಧ್ಯಮ ಮಿತ್ರರು ಸೇರಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ನಮ್ಮ ಮುನ್ರಾಜಣ್ಣನವರು ತುಂಬಾ ಪಂಚಾಯಿತಿಯಲ್ಲಿ ತುಂಬಾ ಅಭಿವೃದ್ಧಿ ಕೆಲಸಗಳಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಗೆ ತೊಡಗಿಸ್ಕೊಂಡು ನಮ್ಮ ಪಂಚಾಯಿತಿ ಒಂದು ನಂಬರ್ 1 ಆಗಿರ್ಬೇಕಂತ ಹೇಳಿದ್ರೆ ಅವರು ಒಂದು ಇದರಲ್ಲಿ ಕೊಡುಗೆ ತುಂಬಾ ಅಪಾರವಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಂಚಾಯತಿಗೆ ಅವರು ದುಡಿಲಿ ಅಂತ ಹೇಳ್ತಾ, ಎಲ್ಲ ಭಗವಾನ್ ಬುದ್ಧರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.
ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತೇನು ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ವೇಸ್ಟ್ ಖರ್ಚು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾರೋ ಒಬ್ರಿಗೆ ಒಂದು ಹೊತ್ತು ಊಟ ಹಾಕಿದ್ರೆ ಅವ್ರಿಗೊಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ನಿರಾಶ್ರಿತರ ಗೂಡು ಆಶ್ರಮದಲ್ಲಿ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಿದ್ವಿ. ಅವರು ಅಧ್ಯಕ್ಷರಾದಾಗ ಗ್ರಾಮ ಪಂಚಾಯತಿಲಿ ಉತ್ತಮವಾದ ಕೆಲಸಗಳನ್ನು ಮಾಡಿಕೊಂಡು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಾರೆ. ರಾಜಕೀಯದಲ್ಲಿ ಇದೇ ರೀತಿ ಮುಂದುವರಿಲಿ ಅಂತ, ಆ ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀವಿ.
ಇನ್ನು ನಮ್ಮ ಪಂಚಾಯಿತಿ SDA ಅಧಿಕಾರಿಗಳಾದಂಥ ಹಾಗೂ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕರಾದಂಥ ಶ್ರೀಯುತ ಜಿ ಮುನ್ರಾಜರವರಿಗೆ ಈ ದಿನ ಹುಟ್ಟುಹಬ್ಬ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.